ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಕನ್ನಡ ರಾಜ್ಯ ಮನೆತನಗಳು, ಕರ್ನಾಟಕದಲ್ಲಿ ಹುಟ್ಟಿ ದೇಶದಾದ್ಯಂತ ಹೆಸರು ಮಾಡಿದ ವ್ಯಕ್ತಿಗಳು, Kannada Rajyotsava ಆರಂಭವಾದ ಇತಿಹಾಸ, ಕರ್ನಾಟಕದ ಬಗ್ಗೆ ನಮಗೆಷ್ಟು ಗೊತ್ತು ಎಂಬುದನ್ನು ಅಥವಾ ಗೊತ್ತಿಲ್ಲದನ್ನು ಈ ವಿಡಿಯೋದಲ್ಲಿ ಅವಲೋಕನ ಮಾಡುತ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋ ಆರಂಭದ ಮೊದಲು ನಾನು ಕನ್ನಡದ ಬಗ್ಗೆ ಹಾಗೂ ಕರ್ನಾಟಕದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳುತ್ತೇನೆ. ನಿಮಗೆ ಉತ್ತರ ಗೊತ್ತಿದ್ದರೆ ವಿಡಿಯೋವನ್ನು ಪಾಸ್ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಉತ್ತರವನ್ನು ತಿಳಿಸಿ. ಗೊತ್ತಿಲ್ಲದೆ ಹೋದರೆ ವಿಡಿಯೋದಲ್ಲಿ ಉತ್ತರವನ್ನು ಕಂಡುಕೊಳ್ಳುತ್ತಾ ಹೋಗೋಣ. ಸ್ನೇಹಿತರೆ, ನಮ್ಮ ಮೊದಲನೇ ಪ್ರಶ್ನೆ, ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿಯನ್ನು ಯಾರ ಕಾಲದಲ್ಲಿ ನಿರ್ಮಿಸಲಾಗಿತ್ತು? ಎರಡನೆಯದು, ಕವಿರಾಜ ಮಾರ್ಗ ಗ್ರಂಥವನ್ನು ಬರೆದ ರಾಜ ಯಾರು? ಮೂರನೆಯದಾಗಿ, ಕನ್ನಡದ ಸಾಹಿತ್ಯ ಪರಿಷತ್ ಯಾವ ವರ್ಷದಲ್ಲಿ ಸ್ಥಾಪನೆಯಾಗಿತ್ತು? ನಾಲ್ಕನೆಯದಾಗಿ, ಕನ್ನಡದ ರಾಜಧಾನಿ ಯಾವುದು? ಐದನೆಯದಾಗಿ, ಕನ್ನಡ ಸಂಸ್ಕೃತಿಯ ಕೇಂದ್ರವೆಂದು ಪ್ರಸಿದ್ಧವಾದ ನಗರ ಯಾವುದು? ಕೊನೆಯ ಪ್ರಶ್ನೆ, ಕನ್ನಡ ರಾಜ್ಯೋತ್ಸವದ ದಿನದಂದು ಯಾವ ಪ್ರಶಸ್ತಿಯನ್ನು ವಿತರಿಸಲಾಗುತ್ತದೆ? ಸ್ನೇಹಿತರೆ, ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಆಗಲಿಲ್ಲವೆಂದರೆ ಡಿಸ್ಲೈಕ್ ಮಾಡಿ. ಸ್ನೇಹಿತರೆ, ಕನ್ನಡ ಭಾಷೆಯ ಇತಿಹಾಸವು ತುಂಬಾ ಪುರಾತನವಾದದ್ದು. ನಾವು ಈ ವಿಡಿಯೋದಲ್ಲಿ 3ನೇ ಶತಮಾನದಲ್ಲಿ ಸಿಕ್ಕ ದಾಖಲೆಗಳಿಂದ ಪ್ರಾರಂಭಿಸೋಣ. ಇದಕ್ಕೂ ಮುಂಚೆಯಿಂದಲೂ ಕನ್ನಡದ ಅಸ್ತಿತ್ವ ಇತ್ತು. ಕನ್ನಡವು ದ್ರಾವಿಡ ಭಾಷಾ ಕುಟುಂಬದ ಅತ್ಯಂತ ಪುರಾತನ ಸದಸ್ಯ. ಪಂಡಿತರ ಅಭಿಪ್ರಾಯದಲ್ಲಿ ಕನ್ನಡ ಭಾಷೆ ಮೂಲಗಳು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿಯೇ ಕಂಡುಬರುತ್ತವೆ. ಅಶೋಕ ಚಕ್ರವರ್ತಿಯ ಬ್ರಾಹ್ಮಿ ಶಾಸನದಲ್ಲಿ ಕನ್ನಡದ ಮೂಲ ಪದಗಳು ದೊರಕಿವೆ. ಕನ್ನಡದಲ್ಲಿ ದೊರಕಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಸುಮಾರು ಕ್ರಿಸ್ತಶಕ 450ರಲ್ಲಿ ಇದು ಹಾಸನ ಜಿಲ್ಲೆಯ ಹಲ್ಮಿಡಿಯಲ್ಲಿ ಪತ್ತೆಯಾಗಿದೆ. ಇದರಲ್ಲಿ ಕನ್ನಡದ ನೇರ ವಾಕ್ಯ ರಚನೆ ಕಂಡುಬರುವುದರಿಂದ ಇದು ಕನ್ನಡ ಭಾಷೆಯ ಹುಟ್ಟುಮಾನವೆಂದು ಪರಿಗಣಿಸಲಾಗುತ್ತಿದೆ. ಕನ್ನಡದ ರಾಜವಂಶಗಳ ಉದಯ ಮತ್ತು ಅಭಿವೃದ್ಧಿಯನ್ನು ನೋಡುತ್ತಾ ಹೋಗೋಣ. ಸ್ನೇಹಿತರೆ, ಕನ್ನಡ ರಾಜವಂಶಗಳ ಬಗ್ಗೆ ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಎಂದುಕೊಳ್ಳುತ್ತಿದ್ದೇನೆ. ಕದಂಬರಿಂದ ಹಿಡಿದು ಮೈಸೂರು ಸಂಸ್ಥಾನದವರೆಗೆ ಅಧ್ಯಾಯಗಳ ರೂಪದಲ್ಲಿ ನಿಮ್ಮ ಮುಂದೆ ತರುತ್ತೇನೆ. ಕನ್ನಡ ನಾಡಿನ ಇತಿಹಾಸವು ಶೌರ್ಯ, ಧರ್ಮ ಮತ್ತು ಸಂಸ್ಕೃತಿಯ ಇತಿಹಾಸವಾಗಿದೆ. ಮೊದಲಿಗೆ ಕನ್ನಡದ ಮೊದಲ ರಾಜ ಮನೆತನವೆಂದರೆ ಕದಂಬರು. ಕದಂಬ ವಂಶದ ಸ್ಥಾಪಕರು ಮಯೂರ ಶರ್ಮ. ಇವರು ಬನವಾಸಿಯನ್ನು, ಅಂದರೆ ಇಂದಿನ ಉತ್ತರ ಕನ್ನಡವನ್ನು ರಾಜಧಾನಿಯನ್ನಾಗಿ ಇಟ್ಟುಕೊಂಡು ಕ್ರಿಸ್ತಶಕ 345ರಿಂದ 540ರವರೆಗೂ ಆಳ್ವಿಕೆಯನ್ನು ನಡೆಸಿದ್ದರು. ಇವರ ಆಡಳಿತ ಭಾಷೆಯಾಗಿ ಕನ್ನಡವನ್ನು ಅಧಿಕೃತವಾಗಿ ಬಳಸಿದ ಮೊದಲ ರಾಜವಂಶವಾಗಿತ್ತು. ಅವರ ಕಾಲದಲ್ಲಿ ಕದಂಬ ಲಿಪಿ ರೂಪುಗೊಂಡಿತ್ತು. ಪಶ್ಚಿಮ ಗಂಗರು ಇವರು ಕದಂಬರಿಗಿಂತ ಮುಂಚಿತವಾಗಿ ಇದ್ದ ರಾಜವಂಶ. ಆದರೆ ಇವರು ಸಂಸ್ಕೃತ ಮತ್ತು ಕನ್ನಡ ಎರಡರಲ್ಲೂ ತಮ್ಮ ಆಳ್ವಿಕೆಯನ್ನು ನಡೆಸುತ್ತಿದ್ದರು. ಶಕ 350ರಿಂದ 1000ದವರೆಗೂ ಕನ್ನಡದಲ್ಲಿ ಇವರು ತಮ್ಮ ಆಳ್ವಿಕೆಯನ್ನು ನಡೆಸಿದ್ದರು. ಇವರ ರಾಜಧಾನಿ ತಲಕಾಡು. ಗಂಗಾ ವಂಶದ ಪ್ರಸಿದ್ಧ ರಾಜರುಗಳು ದುರವರ್ಮ, ಉತುಗ, ನೀತಿಮಾರ್ಗ ಮುಂತಾದವರುಗಳು. ಗಂಗರ ಕಾಲದಲ್ಲಿ ಕ್ರಿಸ್ತಶಕ 981ರಲ್ಲಿ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಬೆಟ್ಟವನ್ನು ನಿರ್ಮಿಸಲಾಗಿತ್ತು. ಇವರು ಜೈನ ಧರ್ಮದ ಪೋಷಕರಾಗಿದ್ದರು.
ಗಂಗರ ಶಾಸನಗಳಲ್ಲಿ ಶುದ್ಧ ಕನ್ನಡದ ಬಳಕೆಯೂ ಕಾಣುತ್ತದೆ. ಕನ್ನಡದ ಇನ್ನೊಂದು ರಾಜವಂಶವೆಂದರೆ ಚಾಲುಕ್ಯರು. ಇವರು ಕ್ರಿಸ್ತಶಕ 543ರಿಂದ 757ರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದರು. ಚಾಲುಕ್ಯ ವಂಶದ ಸ್ಥಾಪಕ ಮೊದಲನೇ ಪುಲಕೇಶಿ ಬಾದಾಮಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಆಳ್ವಿಕೆ ನಡೆಸಿದ್ದರು. ಮೊದಲನೇ ಪುಲಕೇಶಿ ಹರ್ಷವರ್ಧನನನ್ನು ಸೋಲಿಸಿದರು ಕ್ರಿಸ್ತಶಕ 620ರಲ್ಲಿ. ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಶಿಲ್ಪಕಲೆಗಳು ಅಚ್ಚುಕಟ್ಟಾಗಿ ಇವರ ಕಾಲದಲ್ಲಿ ನಿರ್ಮಿತವಾಗಿದ್ದವು. ಕನ್ನಡವನ್ನು ಇವರು ಆಡಳಿತ ಮತ್ತು ಕಾವ್ಯದ ಭಾಷೆಯಾಗಿ ಬಳಸುತ್ತಿದ್ದರು. ರಾಷ್ಟ್ರಕೂಟರು ಕ್ರಿಸ್ತಶಕ 753ರಿಂದ 973ರವರೆಗೆ ಇವರ ಆಡಳಿತ ನಡೆದಿತ್ತು. ಈ ವಂಶದ ಸ್ಥಾಪಕರು ದಂತಿ ದುರ್ದುರ. ರಾಷ್ಟ್ರಕೂಟರ ಪ್ರಸಿದ್ಧ ರಾಜ ಅಮೋಘ ವರ್ಷ ನೃಪತುಂಗ. ಇವರು 814ರಿಂದ 878ರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದರು. ಕ್ರಿಸ್ತಶಕ 850ರಲ್ಲಿ ಕವಿರಾಜ ಮಾರ್ಗ ಎಂಬ ಮೊದಲ ಕನ್ನಡದ ಕಾವ್ಯವನ್ನು ಇವರ ಕಾಲದಲ್ಲಿಯೇ ರಚಿಸಲಾಗಿತ್ತು. ಎಲ್ಲೋರದ ಕೈಲಾಸನಾಥ ದೇವಾಲಯ ನಿರ್ಮಾಣ, ಕಲೆ, ಸಾಹಿತ್ಯ, ತತ್ವಶಾಸ್ತ್ರದಲ್ಲಿ ಕನ್ನಡಕ್ಕೆ ಬೃಹತ್ ಕೊಡುಗೆಯನ್ನೇ ಈ ವಂಶ ನೀಡಿದೆ. ಆ ನಂತರದ ರಾಜಮನೆತನ ಹೊಯ್ಸಳರು. ಕ್ರಿಸ್ತಶಕ 1026ರಿಂದ 1343ರವರೆಗೆ ಇವರು ಆಡಳಿತವನ್ನು ನಡೆಸಿದ್ದರು. ಈ ವಂಶದ ಸ್ಥಾಪಕರು ವಿಷ್ಣುವರ್ಧನ. ಇವರು ತಮ್ಮ ರಾಜಧಾನಿಯನ್ನಾಗಿ ಬೇಲೂರು, ನಂತರ ಹಳೆಬೀಡನ್ನು ತಮ್ಮ ರಾಜಧಾನಿಯನ್ನಾಗಿ ಹೊಂದಿದ್ದರು. ಹಳೆಬೀಡು ಮತ್ತು ಬೇಲೂರಿನ ಪ್ರಸಿದ್ಧ ಶಿಲ್ಪಕಲೆ, ಜನ್ನ, ಹರಿಹರ, ರಾಘವಾಂಕ ಮೊದಲಾದ ಕವಿಗಳು ದೇವಾಲಯಗಳಲ್ಲಿ ಕನ್ನಡ ಶಾಸನಗಳ ಬಹುಮಟ್ಟದ ಬಳಕೆಯನ್ನು ಈ ವಂಶವು ನಡೆಸಿತ್ತು. ಆ ನಂತರದ ದಿನಗಳಲ್ಲಿ ಕ್ರಿಸ್ತಶಕ 1336ರಿಂದ 1646ರವರೆಗೆ ವಿಜಯನಗರ ಸಾಮ್ರಾಜ್ಯವು ಆಡಳಿತವನ್ನು ನಡೆಸಿತ್ತು. ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಾನು ಈ ಹಿಂದೆಯೇ 5 ಭಾಗಗಳಲ್ಲಿ ವಿಡಿಯೋ ಮಾಡಿದ್ದೇನೆ. ವಿಜಯನಗರ ಸಾಮ್ರಾಜ್ಯದ ಸಂಪೂರ್ಣ ಕಥೆಯನ್ನು ನೀವು ಅಲ್ಲಿ ತಿಳಿಯಬಹುದಾಗಿದೆ. ಆ ನಂತರದ ದಿನಗಳಲ್ಲಿ ಮೈಸೂರು ಸಂಸ್ಥಾನ 1799ರಲ್ಲಿ ಟಿಪ್ಪು ಸುಲ್ತಾನ್ ಮರಣದ ನಂತರ ಮೈಸೂರು ಸಂಸ್ಥಾನ ಬ್ರಿಟಿಷರ ಅಧೀನಕ್ಕೆ ಬಂದಿತ್ತು. ಬ್ರಿಟಿಷರು ಭಾರತದ ಆಡಳಿತವನ್ನು ವಿಭಾಗಿಸಿ ಹೋದರು. ಆದರೆ ಕನ್ನಡ ಮಾತನಾಡುವ ಜನರು 5 ವಿಭಿನ್ನ ಪ್ರಾಂತ್ಯಗಳಲ್ಲಿ ಚದುರಿ ಹೋಗಿದ್ದರು. ಮೈಸೂರು ಸಂಸ್ಥಾನ ಒಂದು ಸ್ವತಂತ್ರ ಪ್ರಾಂತ್ಯವಾಗಿತ್ತು. ಬೆಳಗಾವಿ, ಧಾರವಾಡ ಮತ್ತು ಉತ್ತರ ಕನ್ನಡದ ಬಾಂಬೆ ಪ್ರಾಂತ್ಯದ ಕನ್ನಡ ಭಾಷೆಗಳೂ ಇದ್ದವು. ಹೈದರಾಬಾದ್ ರಾಜ್ಯದ ಕನ್ನಡ ಪ್ರದೇಶಗಳಾದ ಬೀದರ್, ರಾಯಚೂರು ಹಾಗೂ ಯಾದಗಿರಿಗಳು. ಮದ್ರಾಸ್ ಪ್ರಾಂತ್ಯದ ಕನ್ನಡ ಜಿಲ್ಲೆಗಳು ಮಂಗಳೂರು ಮತ್ತು ಉಡುಪಿ. ಕೊಡಗು ಸ್ವತಂತ್ರ ಜಿಲ್ಲೆಯಾಗಿತ್ತು. ಇದರಿಂದ ಕನ್ನಡಿಗರು ಆಡಳಿತಾತ್ಮಕವಾಗಿ 5 ಭಾಗಗಳಾಗಿ ವಿಭಜಿತರಾಗಿದ್ದರು. 1905ರಲ್ಲಿ Aluru Venkata Rao ಎಂಬ ಕನ್ನಡ ಹೋರಾಟಗಾರರು ಒಂದು ಘೋಷಣೆಯನ್ನು ನೀಡಿದ್ದರು, ಎಲ್ಲ ಕನ್ನಡಿಗರು ಒಂದಾಗಲಿ. ಅವರ ಈ ಘೋಷಣೆಯೇ ಮುಂದಿನ ಚಳುವಳಿಯ ಬೀಜ ಬಿತ್ತಿದಂತಾಗಿತ್ತು. 1905ರಲ್ಲಿ Aluru Venkata Rao ಅವರು ಕನ್ನಡ ಏಕೀಕರಣ ಲೇಖನ ಪ್ರಕಟಿಸಿದ್ದರು. 1920ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆಯಾಗಿತ್ತು. ನಂತರ ನಮಗೆಲ್ಲ ತಿಳಿದಂತೆ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಈ ಸಮಯದಲ್ಲೇ ಕನ್ನಡ ರಾಜ್ಯ ರಚನೆಯ ಚಳುವಳಿಗೆ ಸಜ್ಜಾಗಿತ್ತು. 1953ರಲ್ಲಿ ರಾಜ್ಯ ಪುನರ್ರಚನೆಯ ಆಯೋಗವು ನೇಮಕಗೊಂಡಿತ್ತು. 1956ರಲ್ಲಿ ಕನ್ನಡ ನಾಡಿನ ಪ್ರದೇಶಗಳು ಒಂದಾದವು. 1956ರ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವದ ಹುಟ್ಟುದಿನವನ್ನು ಆಚರಿಸಲಾಗಿತ್ತು.
ಆಗ ಕರ್ನಾಟಕವನ್ನು ಇನ್ನು ಮೈಸೂರು ರಾಜ್ಯ ಎಂದೇ ಕರೆಯಲಾಗುತ್ತಿತ್ತು. 1905ರಿಂದ 1956ರವರೆಗೆ ನಡೆದ ದೀರ್ಘಕಾಲದ ಹೋರಾಟಕ್ಕೆ 1956ರ ನವೆಂಬರ್ 1ರಂದು ಭಾರತ ಸರ್ಕಾರವು ಭಾಷಾ ಆಧಾರದ ಮೇಲೆ ರಾಜ್ಯಗಳ ಪುನರ್ರಚನೆಯನ್ನು ಘೋಷಿಸಿತ್ತು. ಅದರಿಂದ ಎಲ್ಲಾ ಕನ್ನಡ ಭಾಷೆ ಪ್ರದೇಶಗಳು ಒಂದಾಗಿ ಸೇರಿ ಮೈಸೂರು ರಾಜ್ಯ ರಚಿಸಲ್ಪಟ್ಟಿದ್ದವು. ಈ ದಿನವನ್ನೇ ಇಂದಿಗೂ Kannada Rajyotsava ಎಂದು ಆಚರಿಸಲಾಗುತ್ತಿದೆ. ಆದರೆ ಮೈಸೂರು ರಾಜ್ಯ ಎಂಬ ವಿಷಯದಲ್ಲಿ ಇನ್ನೂ ವಿವಾದಗಳು ಉಳಿದಿತ್ತು. ಮೈಸೂರು ರಾಜ್ಯ ಎಂಬ ಹೆಸರಿನಲ್ಲಿ ಕೇವಲ ಒಂದು ಪ್ರದೇಶದ ಗುರುತು ಮಾತ್ರ ಇದ್ದವು. ಆದರೆ ರಾಜ್ಯದ ವ್ಯಾಪ್ತಿ ಸಂಪೂರ್ಣ ಕನ್ನಡ ನಾಡಿನದ್ದಾಗಿತ್ತು. 1973ರಲ್ಲಿ ಕರ್ನಾಟಕ ರಾಜ್ಯದ ಹೆಸರು ಘೋಷಣೆಯಾಗಿತ್ತು. 1973ರ ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿ Devaraj Urs ಅವರ ನೇತೃತ್ವದಲ್ಲಿ ಮೈಸೂರು ರಾಜ್ಯ ಎಂಬ ಹೆಸರನ್ನು ಬದಲಿಸಿ ಕರ್ನಾಟಕ ರಾಜ್ಯ ಎಂದು ಅಧಿಕೃತವಾಗಿ ಬದಲಾಯಿಸಲಾಗಿತ್ತು. 1973ರಲ್ಲಿ ಮುಖ್ಯಮಂತ್ರಿ Devaraj Urs ಹಾಗೂ ರಾಜ್ಯಪಾಲರು ಧರ್ಮವೀರ್ಗಳು ಸೇರಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂಬ ಹೊಸ ಹೆಸರನ್ನು ಇಟ್ಟರು. ಕರ್ನಾಟಕ ಎಂಬ ಪದವು ಪ್ರಾಚೀನ ಕಾಲದಿಂದಲೂ ಉಪಯೋಗಿಸಲಾಗುತ್ತಿತ್ತು. ಅದರ ಅರ್ಥ ಕಪ್ಪು ಮಣ್ಣಿನ ನಾಡು ಅಥವಾ ಎತ್ತರದ ಪ್ರದೇಶದ ನಾಡು ಎಂದರ್ಥ. ಈ ಕರ್ನಾಟಕ ಹೆಸರಿನ ಅಡಿಯಲ್ಲಿ ಉತ್ತರ ಕರ್ನಾಟಕದಿಂದ ಕೊಡಗು, ಮಂಗಳೂರಿನಿಂದ ಬೆಳಗಾವಿಯವರೆಗೂ ಎಲ್ಲರೂ ಒಂದಾದರು. 1956ರಿಂದ ಪ್ರತಿ ವರ್ಷ ನವೆಂಬರ್ 1ರಂದು ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಆ ದಿನದಂದು ಕನ್ನಡ ಧ್ವಜಾರೋಹಣ, ರಾಜ್ಯೋತ್ಸವ ಪ್ರಶಸ್ತಿ ವಿತರಣೆ, ಸಂಸ್ಕೃತಿ ಮೆರವಣಿಗೆಗಳು ಮತ್ತು ಶಾಲೆಗಳಲ್ಲಿ ಕನ್ನಡ ಪಠ್ಯಗಳು, ಹಾಡುಗಳನ್ನು, ಭಾಷಣಗಳನ್ನು ಮಾಡಲಾಗುತ್ತದೆ. ಕನ್ನಡ ರಾಜ್ಯೋತ್ಸವದ ದಿನವು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಹೆಮ್ಮೆಯ ದಿನವಾಗಿದೆ. ಕರ್ನಾಟಕ ರಾಜ್ಯದ ಹೆಸರನ್ನು ಉನ್ನತಕ್ಕೇರಿಸಿದ ಇನ್ನಷ್ಟು ನಾಯಕರುಗಳ ಹೆಸರನ್ನು ಈಗ ತಿಳಿಯುತ್ತಾ ಹೋಗೋಣ. ಸರ್ ಎಂ ವಿಶ್ವೇಶ್ವರಯ್ಯ, ಇಂಜಿನಿಯರ್ ಹಾಗೂ ರಾಜಕಾರಣಿ. 1955ರಲ್ಲಿ ಇವರು ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು. ಎಸ್ ನಿಜಲಿಂಗಪ್ಪ. ಎಸ್ ನಿಜಲಿಂಗಪ್ಪ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಎಚ್.ಡಿ. ದೇವೇಗೌಡ 1996ರಿಂದ 1997ರವರೆಗೆ ಭಾರತದ ಪ್ರಧಾನಮಂತ್ರಿಯಾಗಿದ್ದರು. BS Yediyurappa BJP ಪಕ್ಷದ ಹಿರಿಯ ನಾಯಕರು. ಅತಿ ಹೆಚ್ಚು ಬಾರಿ ಕರ್ನಾಟಕದ ಮುಖ್ಯಮಂತ್ರಿಯಾದ ಹೆಗ್ಗಳಿಕೆಯು ಇವರ ಬಳಿಯೇ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಪ್ರಸ್ತುತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಇವರು. ಇನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ನೋಡುವುದಾದರೆ Kuvempu, Da Ra Bendre, Shivaram Karanth, Masti Venkatesh Iyengar, Vikru Gokak, UR Ananthamurthy, Girish Karnad, Chandrashekhara Kambar ಇವರುಗಳ ಮೂಲಕ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಗಳು ಸಂದಿವೆ. ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್, ಪ್ರಕಾಶ್ ರಾಜ್, ಪುನೀತ್ ರಾಜ್ಕುಮಾರ್, ದೀಪಿಕಾ ಪಡುಕೋಣೆ ಮತ್ತು ಅನುಷ್ಕಾ ಶೆಟ್ಟಿ ಇನ್ನು ಮೊದಲಾದವರುಗಳು ಕನ್ನಡ ನಾಡಿನಿಂದಲೇ ಬಂದವರಾಗಿದ್ದಾರೆ. ಇನ್ನು ಕ್ರೀಡೆಯ ವಿಷಯದಲ್ಲೂ ಕೂಡ ಕನ್ನಡಿಗರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ಜವಾಗಲ್ ಶ್ರೀನಾಥ್ ಇವರುಗಳು ಕ್ರಿಕೆಟ್ನ ಆಟಗಾರರಾದರೆ ಪಂಕಜ್ ಅಡ್ವಾಣಿ ಸ್ನೂಕರ್ನಲ್ಲಿ ವಿಶ್ವ ಚಾಂಪಿಯನ್ ಆಗಿದ್ದಾರೆ. ಅನೇಕ ವಿಶ್ವ ಪ್ರಶಸ್ತಿಗಳ ವಿಜೇತರೂ ಆಗಿದ್ದಾರೆ. ಅಶ್ವಿನಿ ನಾಚಪ್ಪ, ರೀತ್ ಅಬ್ರಹಾಂ ರಾಷ್ಟ್ರಮಟ್ಟದ ಅಥ್ಲೆಟಿಕರಾಗಿದ್ದಾರೆ. ಇನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು ಎಂದರೆ ಡಾಕ್ಟರ್ CNR Rao ಅವರು ಘನಸ್ಥಿತಿ ರಸಾಯನಶಾಸ್ತ್ರಜ್ಞ. 2014ರಲ್ಲಿ ಭಾರತ ರತ್ನ ಪುರಸ್ಕೃತರೂ ಆಗಿದ್ದಾರೆ. ಡಾಕ್ಟರ್ K Kasturi Rangan ISRO ಮಾಜಿ ಅಧ್ಯಕ್ಷರು, ಭಾರತ ಬಾಹ್ಯಾಕಾಶ ಸಂಶೋಧನೆಗೆ ಮಹತ್ವ ಕೊಡುಗೆಯನ್ನು ನೀಡಿದ್ದಾರೆ. ಡಾಕ್ಟರ್ ಸುಧಾಮೂರ್ತಿ ಇವರು ಇಂಜಿನಿಯರ್, ಲೇಖಕಿ, ಸಮಾಜ ಸೇವಕಿ ಹಾಗೂ ಪದ್ಮಶ್ರೀ ಪ್ರಶಸ್ತಿಯ ಪುರಸ್ಕೃತರೂ ಆಗಿದ್ದಾರೆ.
NR Narayana Murthy ಇನ್ಫೋಸಿಸ್ನ ಸಂಸ್ಥಾಪಕ.
ಭಾರತದ IT ಕ್ರಾಂತಿಯ ಶಿಲ್ಪಿ ಡಾಕ್ಟರ್ AS Kiran Kumar ಇಸ್ರೋದ ಮಾಜಿ ಅಧ್ಯಕ್ಷರು, ಮಾರ್ಸ್ ಮಿಷನ್ಗೆ ಕೊಡುಗೆ ನೀಡಿದ್ದವರು ಇವರು. ಇನ್ನು ಅನೇಕ ಸಾಧಕರುಗಳು ಕನ್ನಡ ನಾಡಿನಿಂದ ಬಂದಿದ್ದಾರೆ. ಇಂದು 2025ರಲ್ಲಿ 69ನೇ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸುತ್ತಿದ್ದೇವೆ. 1956ರಿಂದ ಆರಂಭವಾದ ಈ ಪ್ರಯಾಣವು ಇಂದು ವಿಶ್ವದಾದ್ಯಂತ ಹರಡಿದೆ. ಅಮೆರಿಕದಿಂದ ಆಸ್ಟ್ರೇಲಿಯಾದವರೆಗೂ ಕನ್ನಡಿಗರು ಕನ್ನಡ ರಾಜ್ಯೋತ್ಸವವನ್ನು ಹೆಮ್ಮೆಯಿಂದ ಆಚರಿಸುತ್ತಿದ್ದಾರೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಇದು ವಿಶ್ವದ IT capital ಆಗಿದೆ. ಮೈಸೂರು ಸಂಸ್ಕೃತಿಯ ಹೃದಯ ಭಾಗವಾಗಿದೆ. ಉಡುಪಿ ಆಹಾರದ ಪರಂಪರೆಯಾದರೆ ಧಾರವಾಡ ಸಾಹಿತ್ಯದ ನೆಲೆ. ಇವೆಲ್ಲ ಕರ್ನಾಟಕದ ಜೀವಂತ ಚಿಹ್ನೆಗಳಾಗಿವೆ. ಕನ್ನಡ ನಾಡು ಕೇವಲ ಭೂಭಾಗವಲ್ಲ, ಅದು ನಮ್ಮ ನುಡಿ, ನಮ್ಮ ನೆನಪು, ನಮ್ಮ ಆತ್ಮ. ನಮ್ಮ ಹೃದಯದ ಸ್ಪಂದನ ಕನ್ನಡದಲ್ಲಿದೆ. ನಮ್ಮ ಭೂಮಿಯ ಬಣ್ಣ ಕನ್ನಡದಲ್ಲಿದೆ. ನಾವು ಕನ್ನಡ ಮಾತನಾಡೋಣ, ಬರೆಯೋಣ, ಹಾಡೋಣ, ಓದೋಣ. ಏಕೆಂದರೆ ಕನ್ನಡ ಬದುಕಿದರೆ ನಾವು ಬದುಕಿದಂತೆ. ಕನ್ನಡ ನನ್ನ ತಾಯಿ, ಕರ್ನಾಟಕ ನನ್ನ ಹೃದಯ. ಜಯ ಕರ್ನಾಟಕ ಮಾತೆ, ಜೈ ಕನ್ನಡ. ಸ್ನೇಹಿತರೆ, ನಾನು ಈ ವಿಡಿಯೋದ ಮೊದಲು ಕೇಳಿದ 6 ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ನಾನು ಉತ್ತರ ನೀಡಿದ್ದೇನೆ. ಕರ್ನಾಟಕ, ಕನ್ನಡ ಭಾಷೆ ಇವುಗಳ ಇತಿಹಾಸವು ತುಂಬಾ ದೊಡ್ಡದು. ಕೇವಲ 10-15 ನಿಮಿಷಗಳಲ್ಲಿ ಪೂರ್ತಿಯಾಗಿ ಹೇಳಲು ಸಾಧ್ಯವಿಲ್ಲ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ನಾನು ಕನ್ನಡ ಮತ್ತು ಕರ್ನಾಟಕದ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.